ಸೂಕ್ತ ತನಿಖೆ ಹಾಗೂ ಜಿಲ್ಲಾ ಘಟಕದ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರ್ತಾ ಇದ್ದೇವೆ. ಪ್ರಸ್ತುತ ವಿಷಯವನ್ನು ಕುರಿತು ನಾವು ವೇದಿಕೆ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಈ ಮೂಲಕ ಈ ಮನವಿಯಲ್ಲಿ ಕೋರಲ ಮನವಿಯಲ್ಲಿ ತೋರಿಸುವುದೇನೆಂದರೆ, ಬಿಜಾಪುರ ನಗರದ ಹೊರವಲಯದಲ್ಲಿ ಇಟ್ಟಂಗಿ ಬಟ್ಟೆಯಲ್ಲಿ ಕಡು ಬಡ ಕಾರ್ಮಿಕರಿಗೆ ಇಟ್ಟಂಗಿ ಬಟ್ಟೆಯ ಮಾಲೀಕರಿಂದ ಸಾಮೂಹಿಕ ಥಳಿತ ಪ್ರಕರಣವು ಅಮಾನವೀಯವಾಗಿದ್ದು, ಬಂಧುಗಳೇ, ಒಬ್ಬ ರಾಜ್ಯದ ಬೆನ್ನೆಲುಬಾಗಿರ್ತಕ್ಕಂಥ ರೈತ ಅವನ ದುಡಿಮೆಗೆ ನಾಡು ಅನ್ನದಾತನಂತ ಎನಿಸ್ಕೊತಾನೆ. ಒಬ್ಬ ಬಡ ಕಾರ್ಮಿಕನ ಪರಿಶ್ರಮದಿಂದ ಆ ಮಾಲೀಕನಿಗೆ ಪ್ರಗತಿ ಆಗತ್ತೆ. ಒಬ್ಬ ನಿಷ್ಠಾವಂತ ಸರ್ಕಾರಿ ಅಧಿಕಾರಿಯೇ ಅವನ ಕರ್ತವ್ಯದ ನಿರ್ವಹಣೆಯಿಂದ ಸರ್ಕಾರಕ್ಕೆ ಶ್ರೇಯಸ್ ಹೋಗುತ್ತೆ. ಅದೇ ರೀತಿಯಾಗಿ ಇಂದು ಜಿಲ್ಲೆಯ ಕಾರ್ಮಿಕರಿಗೆ ಅವರ ದುಡಿತದ ಪರಿಶ್ರಮವನ್ನು ಅಲ್ಲಗಳ್ಳದೆ ಅವರಿಗೆ ಅಮಾನವೀಯಾಗಿ ಅವ್ರ ಜೊತೆ ವರ್ತನೆ ಮಾಡಿರ್ತಕ್ಕಂಥ ಇದು ಮಾನವ ಕುಲಕ್ಕೆ ಒಂದು ಮಾರಕವಾಗಿದೆ. ಆ ಪ್ರಕರಣವನ್ನು ಜಿಲ್ಲಾ ಅಧಿಕಾರಿಗಳು, ಜಿಲ್ಲಾ ಆಡಳಿತ ನೇರವಾಗಿ ಅವರ ಕುಟುಂಬಗಳಿಗೆ ಆ ಆರೋಗ್ಯ ಅಧಿಕಾರಿಗಳ ಒಂದು ನಿದರ್ಶನದ ಮೇಲೆ ಯಾವ ರೀತಿ ಅವರನ್ನು ಅವರ ಕುಟುಂಬಕ್ಕೆ ಎಷ್ಟು ಪ್ರಮಾಣದ ಒಂದು ಧನಸಹಾಯವನ್ನು ಮಾಡಬೇಕು, ಅದನ್ನು ಕೂಲಂಕುಷವಾಗಿ ಕಾರ್ಮಿಕ ಇಲಾಖೆಯಿಂದ ಆಮೇಲೆ ಮಾನವ ಕುಲಕ್ಕೆ ಇದಕ್ಕೆ ಮಾಡ್ತಕ್ಕಂಥ ಅನ್ಯಾಯಕ್ಕೆ ಜಿಲ್ಲಾಡಳಿತ ನೇರ ಸ್ಪಂದನೆ ನೀಡಿ ಆದಷ್ಟು ಬೇಗ ಅವರಿಗೆ ಸೂಕ್ತ ಪರಿಹಾರ ಹಾಗೂ ಭದ್ರತೆಯನ್ನು ಒದಗಿಸಿ ಒದಗಿಸಿಕೊಡ್ಬೇಕಂತ ನಮ್ಮ ಮನವಿಯಲ್ಲಿ ನಾವು ವಿದ್ಯಾ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೇವೆ.
ಹಾಂ ಸರ್, ಹಾಂ ಸರ್.
ಈಗ ಜಿಲ್ಲೆ
ಕೃತ್ಯವನ್ನು ಎಸಗಿ ಮಾನವ ಕುಲಕ್ಕೆ ಒಂದು ಬೆಂಕಿ ಹಚ್ಚತಕ್ಕಂಥ ಒಂದು ಕೆಲಸವನ್ನು ಇವರು ಮಾಡಿದ್ದಾರೆ. ಅದು ಯಾರೇ ಆಗಿರಲಿ, ಶ್ರೀಮಂತರೇ ಆಗಿರಲಿ, ಬಡವರೇ ಆಗಿರಲಿ, ದೌರ್ಜನ್ಯವನ್ನು ಮಾಡಿರ ಮಾಡಿದ್ದಾರಲ್ಲ, ಅವ್ರ ಮೇಲೆ ಜಿಲ್ಲಾ ಆಡಳಿತ ಸೂಕ್ತ ಕ್ರಮ ಜರುಗಿಸಬೇಕು. ಪೊಲೀಸ್ ಇಲಾಖೆ ಇನ್ನೂ ತಪ್ಪಿಸ್ಕೊಂಡಿದ್ದಾರೆ ಕೆಲವು ಜನ, ಅವರನ್ನು ಕೂಡ ಸೂಕ್ತವಾಗಿ ಹುಡುಕಾಡಿ ಅವರನ್ನು ಅವರ ಮೇಲೂ ಕೂಡ ಪ್ರಕರಣ ದಾಖಲಾಗಬೇಕು. ಮತ್ತು ಮಾನವ ಹಕ್ಕು ಆಯೋಗ ಇದು ನಿಷ್ಕ್ರಿಯ ಆಗಬಾರ್ದು ಈ ವಿಷಯದಲ್ಲಿ. ಮತ್ತು ಕಾರ್ಮಿಕ ಇಲಾಖೆ ಕೂಡ ನಿಷ್ಕ್ರಿಯತೆಯನ್ನು ತೋರಿದೆ. ಮತ್ತು ಬಾಲ ಕಾರ್ಮಿಕ ಆ್ಯಕ್ಟ್ ಪ್ರಕಾರ ಅಲ್ಲಿ ಏನು ನಡೀತಾ ಇದೆ ಇವತ್ತಿನ ಇಟಂಗಿ ಬಟ್ಟಿಯಲ್ಲಿ ನೂರಾರು ಬಡ ಕೂಲಿ ಕಾರ್ಮಿಕರಿಗೆ ಆಗತಕ್ಕಂಥ ಅನ್ಯಾಯ ಅದು ಇವತ್ತು ಜಿಲ್ಲಾ ಆಡಳಿತಕ್ಕೂ ಗೊತ್ತಾಗ್ತಾ ಇಲ್ಲ, ಪೊಲೀಸ್ ಇಲಾಖೆಗೂ ಗೊತ್ತಾಗ್ತಾ ಇಲ್ಲ. ಮಲ್ಕು ಹಾಸಿಗೆ ಹಾಸ್ಕೊಂಡು ಮಲ್ಕೊಂಡಿರ್ತಕ್ಕಂಥ ಕಾರ್ಮಿಕ ಇಲಾಖೆ ಅಧಿಕಾರಿಗಳೇನು ಇದ್ದಾರಲ್ಲ ಇವತ್ತು, ಅವರನ್ನು ಕೂಡಲೇ ವರ್ಗಾವಣೆ ಮಾಡಬೇಕು. ಅವ್ರು ಯಾವುದೂ ಕೆಲಸ ಮಾಡ್ತಾ ಇಲ್ಲ. ಎಲ್ಲಿ ಬಡವರಿದ್ದಾರೆ, ಎಲ್ಲಿ ಕಾರ್ಮಿಕರಿದ್ದಾರೆ ಅಲ್ಲಿ ಹೋಗಬೇಕು, ನೋಡಬೇಕು, ತಪಾಸಣೆ ಮಾಡಬೇಕು. ಯಾರು ಇಟ್ಟಂಗಿ ಬಟ್ಟಿ ಹಾಕಿದ್ದಾರೆ, ಯಾರ್ದು ಲೈಸೆನ್ಸ್ ಇದೆ, ಯಾರ್ದು ಇಲ್ಲ, ಏನು ಅಕ್ರಮ ನಡೆದಿದೆ, ಹಾಂ ಅಲ್ಲಿ ದುಡಿತಕ್ಕಂಥ ಮಹಿಳೆಯರ ಮೇಲೆ ಆ ಮಾಲೀಕರ ದೌರ್ಜನ್ಯ ಕೂಡ ನಡೀತಾ ಇದೆ. ಇದು ನನ್ನ ಕಿವಿಗೆ ಇವತ್ತು ಬೆಳಿಗ್ಗೆ ನನಗೆ ಹೇಳಿದ್ರು ಹಿರಿಯ ಹಿರಿಯರು, ಅಲ್ಲಿ ಯಾರೂ ಕೇಳೋರಿಲ್ಲ. ಹಾಂ ಇಂಥ ಅಮಾನವೀಯ ಕೃತ್ಯಗಳಲ್ಲಿ ನಡೀತಾ ಇದ್ದರೆ ಯಾಕೆ ನೀವು ಕೈಕೊಂಡು ಕೈ ಕಟ್ಕೊಂಡು ಕೂತಿರಪ್ಪ ಕಾರ್ಮಿಕ ಇಲಾಖೆ ಅಧಿಕಾರಿಗಳು? ದಯವಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾನು ವಿನಂತಿ ಮಾಡ್ಕೋತೇನೆ, ಆ ಕಾರ್ಮಿಕ ಇಲಾಖೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರ್ಯಾರಿದ್ದಾರೋ ಅವರನ್ನು ವರ್ಗಾವಣೆ ಮಾಡಿರಿ. ಒಳ್ಳೆಯ ಸೂಕ್ತ ಮತ್ತು ನಿಷ್ಠಾವಂತ ಅಧಿಕಾರಿಗಳನ್ನು ಆ ಹುದ್ದೆಯಲ್ಲಿ ಕೂರಿಸಬೇಕು ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಮಾಡೋದ್ರ ಮೂಲಕ ನಾನು ವಿನಂತಿಸ್ಕೊಳ್ತಾ ಇದ್ದೇನೆ. ಇದರ ಜೊತೆಗೆ ಮನವಿಯನ್ನು ಕೂಡ ಕೊಡ್ತಾ ಇದ್ದೇವೆ.
ಕೊಡಿ ಕೊಡು.
ಹಿಂಗೆ ಇವರ ಹೊರವಲಯದಲ್ಲಿರ್ತಕ್ಕಂಥ ಗಾಂಧಿನಗರ ಬಡಾವಣೆಯ ಹೊರಗೆ ಅಲ್ಲಿ ಇಟ್ಟಂಗಿ ಬಟ್ಟಿ ಕಾರ್ಮಿಕರ ಮೇಲೆ ಥಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಆರೋಪಿಗಳನ್ನು ಪೊಲೀಸ್ ಇಲಾಖೆ ಆದಷ್ಟು ತ್ವರಿತವಾಗಿ ಬಂಧಿಸಬೇಕು ಮತ್ತು ಥಳಿತಕ್ಕೆ ಒಳಪಟ್ಟಂಥ ದಲಿತ ಕಾರ್ಯ ಕಾರ್ಮಿಕರ ಕಾರ್ಮಿಕರಿಗೆ ಸೂಕ್ತ ಪರಿಹಾರ ನೀಡಬೇಕು ಜಿಲ್ಲಾಡಳಿತ. ಮತ್ತು ಈಗಾಗಲೇ ಐದು ಜನ ಸಿಕ್ಕಿದ್ದು, ಇನ್ನೂ ಎಷ್ಟೋ ಜನ ಆರೋಪಿಗಳು ತಲೆಮರೆಸಿಕೊಂಡು ಓಡಾಡ್ತಕ್ಕಂಥದ್ದನ್ನು ಪೊಲೀಸ್ ಇಲಾಖೆಗೆ ಕೂಡ ಅದು ಗೊತ್ತಿದೆ. ಅವರು ಯಾರ್ಯಾರಿದ್ದಾರೆ ಅಂತಕ್ಕಂಥದ್ದನ್ನು ಕೂಡ ಆದಷ್ಟು ಬೇಗನೆ ಅವರನ್ನು ಗುರುತಿಸಿ ಅವರನ್ನು ಬಂಧಿಸಬೇಕು ಮತ್ತು ಅವರ ಮೇಲೆ ಸೂಕ್ತ ಕ್ರಮ ಜಾರಿಯಾಗಬೇಕು. ಮತ್ತು ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಪ್ರತಿಯೊಂದು ಇಟ್ಟಂಗಿ ಬಟ್ಟಿಗಳ ಬಿಟ್ಟು ಇಟ್ಟಂಗಿ ಬಟ್ಟಿಯಲ್ಲಿ ನಡೀತಕ್ಕಂಥ ವ್ಯವಹಾರಗಳ ಬಗ್ಗೆ ಮಾಹಿತಿಯನ್ನು ಪಡೆದುಕೋಬೇಕು. ಇವತ್ತು ಕಾರ್ಮಿಕ ಇಲಾಖೆ ಸಂಬಂಧಪಟ್ಟ ಇಟ್ಟಂಗಿ ಬಟ್ಟಿಯ ಮಾಲೀಕರ ಲೈಸೆನ್ಸ್ಗಳೇನಿವೆ ಅವುಗಳನ್ನು ಪರಿಶೀಲಿಸುವುದಾಗಲಿ, ಅಲ್ಲಿನ ಕಾರ್ಮಿಕರ ಮೇಲೆ ಒಂದು ನಿಗಾ ಇಡುವಂಥದ್ದಾಗಲಿ ಮಾಡಿದರೆ ಇಂಥ ಪ್ರಕರಣಗಳು ನಡೀತಾ ಇರಲಿಲ್ಲ ಅಂತಕ್ಕಂಥದ್ದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಊಹಿಸಬೇಕಾಗ್ತದೆ. ಈಗ ಸಂಬಂಧಪಟ್ಟಂಥ ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಅವರು ನಿಷ್ಕ್ರಿಯತೆಯಿಂದನೇ ಇವತ್ತು ಇಂಥ ಘಟನೆಗಳು ನಡೀಲಿಕ್ಕೆ ಕಾರಣ ಆಗಿದೆ. ಅದಕ್ಕಾಗಿ ಇಂಥ ಭ್ರಷ್ಟ ಅಧಿಕಾರಿಗಳನ್ನು ಜಿಲ್ಲಾಧಿಕಾರಿಗಳು ಕೂಡಲೇ ಬೇರೆ ಕಡೆಗೆ ವರ್ಗಾವಣೆ ಮಾಡಬೇಕು. ದಷ್ಟ ದಕ್ಷ ಅಧಿಕ ಅಧಿಕಾರಿಗಳನ್ನು ಕಾರ್ಮಿಕ ಇಲಾಖೆಗೆ ತರಬೇಕು ಅಂತಕ್ಕಂಥ ಒಂದು ಮನವಿಯನ್ನು ನಾವು ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯ ಘಟಕದಿಂದ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ಹೆಸರು?
ಶೇಷರಾವ್ ಮಾನೆ, Vijayapura.